ಹೇಳು, ಸೀದಾ ಮಾಡತ್ ಹೇಳು. ಹಾಂ, ಅಯ್ಯೋ ಸೀದಾಗಿ ಹೇಳು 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 ಮ್ಯಾಗ ಹೇಳು. ಆಗೈತೆ, ಸೀದಾಗೈತೆ ಹೇಳು. ಉಯ್ಯೋ ತಗೋ ಇದನ್ನ, ಮನೆಗೆ ಹೋಗಿ ಚಪಾತಿ ಮಾಡ್ಕೊಡು ಅವಂಗ. ನಿನ್ನ ಮಾತೆಲ್ಲ ಕೇಳ್ತಾನ, ಒಟ್ಟ ಮಾತು ಮೀರಂಗಿಲ್ಲ ನಿಂದು.
ಅಪ್ಪಾಜಿ ಎಣ್ಣೆ ಹಾಕ್ಲ ವಿತೌಟ್ ಆಯಿಲ್ ಮಾಡ್ಲಿ ರೀ?
ಎಣ್ಣೆ ಹಾಕೊಡು. ದಕ್ಷಿಣೆ ರೊಕ್ಕ.
ಇದೆಂಥ ಪಾಳ್ಯಪ್ಪ, ನಾನೇ ಮೈ ಕೈಗಾಲ್ ಮುರ್ಕೊಂಡು ನಾನೇ ರೊಕ್ಕ ಕೊಡ್ತೇನೆ.
ಯಾಕ್ರಿ ಏನಾತು ರೀ? ಅದೆಲ್ಲ
ಏನ ಹೊಟ್ಟೆ ಒಂಥರ ಆಗ್ತದ.
ಏನಾಗಲ್ಲ, ಎಲ್ಲ ನಮ್ಮ ಚಲೋದಕ್ಕೆ ಆಗೋದು. ಗಪ್ಪಿರ, ಎರಡು ಎರಡು ಚಪಾತಿ ಮಾಡ್ಕೊಂಬರ್ತೀನಿ.
ಯಾವ ಚಪಾತಿ?
ಅದೇ ರೀ, ಗೊಂಬೆ ಕೊಟ್ಟಿದ್ರಲ್ಲ ನನ್ನ ಕೈಯಾಗ, ಇದ್ರ ಚಪಾತಿ ಮಾಡ್ಕೊಡು ನಿಂಗೆ ಗಂಡಗಂತ.
ಗೊಂಬೆ ನಾ ತಿನ್ಬೇಕಾ?
ಗೊಂಬೆ ತಿನ್ಬೇಡ, ಚಪಾತಿ ತಿನ್ನು.
ನಾವೆಲ್ಲ ತಿನ್ನಂಗಿಲ್ಲ ತಿನ್ನಂಗಿಲ್ಲ, ನಂಗೆ ಸಾಕಾಗ್ಯದ ಅರ್ಥ
ಒಟ್ಟ ನನ್ನ ಮಾತು ಕೇಳೋದಿಲ್ಲ ನೀನು, ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿನಗೆ.
ಹೊಟ್ಟೆ ಬ್ಯಾನೆ ಆಗ್ತದ. ಸೊ ಅವು ಏನ್ರ ಹೇಳೋಣ ಕೇಳಬೇಡ ಹಂಗ.
ಎಲ್ಲ ಎಲ್ಲ ಚಲೋ ಆಗ್ತದ ರೀ, ಎಲ್ಲ ಚಲೋ ಆಗ್ತದ. ಎಲ್ಲ ನಮ್ಮ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟುಮ್ ನಾವು. ಒಂದು ರೆಡಿ ಆಯ್ತು. ಹಲೋ ರೀ ಅಕ್ಕ, ಅದೇ ನಿನ್ನೆ ಗುರುಗಳು ಹೇಳಿದಲ್ರಿ ಚಪಾತಿ ಮಾಡಿ ನಿಂಗೆ ಗಂಡಗೆ ತಿನ್ಸಂತ ಗೊಂಬಿದು.
ಹಾ ರೀ ಅಕ್ಕ. ಚಪಾತಿ ಮಾಡ್ಬಿಟ್ಟು ನೀವು ಪೂರಾ ತಿನ್ನಿಸ್ರಿ ನೋಡ್ರಿ ನಿಮ್ ಗಂಡಗ. ಪೂರಾ ಅರ್ಧ ಬಿರ್ಧ ತಿನ್ಲಕ್ ಕೊಡ್ಬ್ಯಾಡ್ರಿ, ಪೂರಾ ತಿನ್ಸ್ರಿ, ಆಗ್ತಾವೆಲ್ಲ ಕೆಲ್ಸ.
Thanks ರೀ ಅಕ್ಕ.
ಇರ್ಲಿ ಅಕ್ಕ, ನೀವು ತಿನ್ನಿಸ್ರಿ ಮಾಡಿ.
ಆತ್ರಿ ಅಕ್ಕ. ಕುಂದ್ರಂದ್ರೆ ಕುಂದ್ರಬೇಕು, ನಿಂದ್ರಂದ್ರೆ ನಿಂದಿರ್ಬೇಕು. ಹಂಗೆ ಮಾಡಿಡ್ತೀನಿ ನೋಡೋಣ, ಗೊಂಬಿ ಗೊಂಬಿ ಆಡ್ಸ್ದಂಗೆ ಆಡಿಸ್ತೀನಿ ನನ್ನ ಜೋಕುಮಾರನ್. ಸಕ್ಕರೆ ಅನ್ಕೊಂಬಿಟ್ಟೆ ರೀ.
ಏನ್ರ ಆಗಿತ್ತ ನಿನ್ನ ಕೈಯರ ಮುಗಿಲ?
ನಿಂಗೆ ಕಾಲು ಬೀಳ್ತೀನಿ ತಿನ್ರಿ.
ಯಾವನ ಕೂತವ್ ಹೇಳೋಣ, ಅವ ಏನ್ರ ಹೇಳೋಣ ಕೇಳುದೇ. ಕೈಯರ ಮುಗಿಲ ನಿಂದ?
ತಿನ್ನ.
ಅಕ್ಕ ಏನ್ ಮಾಡ್ಲತ್ತೀರಿ?
ಒಂದ್ಲೆಪ್ಪ ಮನೆ ಹಾಳದು.
ತಿನ್ಸ ಆತನ್ರಿ ಅಕ್ಕ ಚಪಾತಿ.
ಹಿಂಗೆ ತಿನ್ನಿಸ್ಬಾರ್ದ್ರಿ ಅಕ್ಕ, ಹಿಂಗೆ ತಿನ್ಸಿದ್ರ ಕೆಲಸ ಆಗಂಗಿಲ್ಲ ನೋಡ್ರಿ.
ನೀವು ತಿನ್ನಿಸ್ತೀರಿ?
ಇಲ್ಲಿ ಕೊಡ್ರಿ, ಇದು ನೆಲದ ಮೇಲೆ ಇಡ್ರಿ.
ಹಾಂ
ಅಣ್ಣರ ಕಾಲ್, ಅಣ್ಣರ ಮೊಣಕಾಲು ನೆಲಕ್ಕೆ ಹತ್ತಬಾರ್ದು, ಕೈ ತಾಟಿಗೆ ಹತ್ತಬಾರ್ದು, ಹಾಗೆ ಡೈರೆಕ್ಟ್ ಬಾಯ್ಲಿಂದ ತಿನ್ಬೇಕ್ರಿ.
ಅಲ್ಲ
ತಿನ್ರಿ.
ನೀವು ತಿನ್ರಿ.
ಹ್ಯಾಂಗೆ ತಿನ್ನೋದವೇ? ಬೇಡ, ನನಗೆ ಆಗೋದು. ಏನ್ರ ಹೆಚ್ಚು ಕಮ್ಮಿ ಆಗಿತ್ತ?
ಈ
ಏನ್ರ ಬಾ ತಲೆ ಯಾಕೆ ಮಾಡ್ತೀಯ? ಹುಚ್ಚಿಸ್ದ
ಇಲ್ಲ ಇಲ್ಲ
ಗಾಡಿ ಹಾಯ್ದ
ತಿನ್ನು.
ನೀವು ತಿನ್ರಿ, ಮತ್ತ ನೀವು ತಿನ್ರಿ ಅಣ್ಣ,
ಉಣ್ವಿದಿನ ಏನು ಹೆಂಗೆ ತಿನ್ನೋದ್ರಿ?
ನೀವು ತಿನ್ರಿ. ಮೊಣಕಾಲು ಊರ್ಬ್ಯಾಡ ನೋಡ್ರಿ ನೀವು. ಮೊಣಕಾಲು ಊರೋದಿಲ್ಲ, ಮೊಣಕಾಲು ಊರಂಗಿಲ್ಲ, ಕೈನೂ
ಅಕ್ಕ ತೋರಿಸಿ ತೋರಿಸ್ರಿ ಅಕ್ಕ.
ಒಂದ್ಸಲ ತೋರಿಸ್ರಿ ಹೆಂಗತ್ತೇಳಿ.
ಮುಟ್ಟಂಗಿಲ್ರಿ. ಕೈ ಹಿಂದ್ ಕಟ್ರಿ.
ಮನಿ ಹಾಳು ಮಾಡೋರು.
ಮನೆ ಹಾಳು ಮಾಡ್ತಾವ ಮತ್ತಾಗ ನಾವು.
ನೀ ತಿನ್ನ ತಿಂತಿಲ್ ಬಾ.
ತೋರಿಸ್ರಿ ಅಕ್ಕ, ಕೈಯನ್ನ ಮುಗಿಲ. ಮನಿ ಉದ್ಧಾರ ಮಾಡೋ ಅಕ್ಕ ರಾಣಿ ತೋರ್ಸು.
ನಿಂದಿರ್ರಿ ನೀವು.
ಮಗ್ಗಲ್ ಮನಿ ಉದ್ಧಾರ ಮಾಡೋ ರಾಣಿ ತೋರ್ಸಿ ಹೆಂಗ್ ತಿನ್ನೋದತ್ತ ಹೇಳಿ.
ಹಿಂಗೆ ನಿಂದಿರ್ರಿ ನೀವು, ಹಿಂಗೆ ಹಿಂದೆ ಕೈ ಕಟ್ಕೊಂಡು.
ಹಿಂಗ್ ನಾಯಿಗತೆ ಬಾಯ್ಲೆ
ಹಂಗೆ ಹಂಗೆ ರೀ.
ನಾ ಇಲ್ಲ, ಸಿಂಹ ತಿನ್ನಿ, ಸಿಂಹ ಸಿಂಹ.
ಹಾಂ ಹಾಂ, ಹಾಗೆ ತಿನ್ಬೇಕ್ರಿ.
ತಿನ್ಬೇಕ್ರ ನಾಯಿಗತೆ. ಯಾರು ಯಾರು ನಿಮಗ
ಅದು ಹಾಗೆ ತಿನ್ಬೇಕ್ರಿ ಅಣ್ಣ.
ಸ್ವಲ್ಪ ನೋಡಾಗ್ತದ.
ಇದೇನು ಆಗಂಗ ಕಾಣಲ್ತ. ಬ್ಯಾಡ ಬಾರೋ ಕೈ ಮುಗಿ. ಅದಕ್ಕಿಂತ ಸೈಕುಗಳು ಎಲ್ಲ ಸೈಕುಗಳೇ ಕುಡಿಯೋ ನಾವು ಹಣೆ ಬಳಕ.
ಮೊಣಕಾಲು ಊರ್ಬೇಡ್ರಿ.
ಮದುವೆ ಎಲ್ಲಿ ತಾಲ್ ನಿಂದ್ರಿಸಿದ ಯಪ್ಪ ಭಗವಂತ.
ಮೊಣಕಾಲಣ್ಣ, ಮೊಣಕಾಲು ಊರ್ಬೇಡ್ರಿ.
ಮೊಳಕಾಲ್ ಉರಿಲ್ ತಾಯ.
ಹಾಂ,
ಎತ್ರ ತಲೆಲ್ಲ ತಿನ್ಸಾಕ ಹಚ್ಚಿದ್ರೆ ಪಲ್ಯ ತಲೆಗೆ ಹತ್ತ ನೋಡ ಪಲ್ಯ ಆಗುದಿಲ್ಲ ಇದು.
ಒಂದೇ ಒಂದ್ಸಲ ತಿನ್ರಿ.
ಇದು ಹ್ಯಾಂಗ ಕೈಲೆತ್ತಿನ ತಿತ್ತೀನಿ ತಿತ್ತೀನಿ ತಿತ್ತೀನಿ. ಯಾವೇ ಕೇಳಿಲ್ಲ ಆಕಿನ ಹೇಳಪ್ಪ ನಾನು ಹಣೆ ಬರ್ಕ. ತಿತ್ತಿನ ಆಗಲ್ತ.
ತಿನ್ರಿ ಅಣ್ಣ ಸಾವ್ಕಾಸ್. ಕೈ ಕೈ ತೆಗೀರಿ ನೆಲ.
ಕೈಲೇ ತಿನ್ನಂಗಿಲ್ಲ.
ಹಾಂ,
ಹಿಂಗೆ ತಿಂದ್ರ ಹಾಕದನ್ರಿ ಅದು.
ಹಾಗೆ ತಿನ್ಬೇಕ್ರಿ. ಕೈ ಹಚ್ಚಬಾರ್ದು, ಮೊಣಕಾಲು ಊರ್ಬಾರ್ದು.
ಟ್ರೈ ಮಾಡ್ರಿ.
ತಿನ್ರಣ್ಣ, ಆಗ್ತದ ನಿಮ್ಮ ಕೈಲಿ.
ಏ ಪಾನಿಪುರಿ ಗಾಡಿ ಗೊತ್ತಲ್ಲ, ಪಾನಿಪುರಿ ಗಾಡಿಯಲ್ಲಿ.
ಎಲ್ಲದ್ರಿ? ಇಲ್ರಿ ಅಕ್ಕ.
ರೀ,
ಆಯ್
ಚಪಾತಿ ತಿಂದೆ?
ತಿಂದ್ರಿ?
ಏನ್ ತಿಂದೆ?
ಹಾಂ, ತಿಂದ್ಬಿಡ್ರಿ. ಅದು ಪೂರ ಕೈ ಹಚ್ಚಬೇಡ್ರಿ, ಹಂಗೆ ತಿಂದ್ಬಿಡ್ರಿ. ತಿಂದ್ಬಿಟ್ರಲ್ಲ ಅಕ್ಕ.
ಶರಣೆ.
ಕೈ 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 ಹಚ್ಚಂಗಿಲ್ಲ ಅನ್ಲತ್ತೀನ್ರಿ.
ನಿಮಗೆ ಹೆಂಗೆ ಗೊತ್ತ್ರಿ ಇದೆಲ್ಲ?
ನಮ್ಮ ಅವ್ವರದೆಲ್ಲ ಹಿಂಗೆ ಮಾಡ್ತಾರ್ರಿ.
ಹಾಂ, ನಿಮ್ಮ ಮನೆತನ ಎಲ್ಲ ಇದೇ ಮಾಡ್ತೀರೇನ್ರಿ?
ನಮ್ಮ ಮನೆತನ ಎಲ್ಲರೂ ಹಿಂಗೆ ಮಾಡ್ತಾರ್ರಿ.
ಮಂದಿ ಮನೆ ಹಾಳು ಮಾಡಿದ್ರಿ.
ಮಂದಿ ಮನೆ ಯಾಕೆ ಹಾಳು ಮಾಡಕ್ ಹೋಗಮ್ರಿ? ನಾವು ಯಾರ್ದು ಹಾಳು ಮಾಡೀವಿ? ನಿನ್ನ ಹೆಂಡ್ತಿನೇ ಬಂದಾಳಲ್ಲಪ್ಪ, ಎದಿ ಎದಿ ಬಡ್ಕೊಂಡು ಅಳ್ಕೊಂಡು.
ಚಲೋ ಮಾಡ್ತೀಳವ, ಚಲೋ ಮಾಡ್ತಿ.
ನೀವು ಮಾಡೋದು ಇನ್ನೊಬ್ರಿಗೆ ಹೇಳೋದು.
ಹಾಲ ಬೆಳ್ಳಗಿದ್ದಿದ್ದ ಹಾಲು ಅಂತಾರ, ಬೆಳ್ಳಗಿದ್ದಿದ್ದೆಲ್ಲ ಹಾಲು ಹಾಲು ಅಂತಾರಲ್ಲ, ನಿನ್ನ ನೋಡಿ ಹೇಳಿರ್ತದ.
ಹಲೋ ರೀ ಗುರುಗಳೇ.
ಜೈ ಬಂಗ.
ಜೈ ಬಂಗ, ಜೈ ಬಂಗ ರೀ, ಜೈ ಬಂಗ ಗುರುಗಳೇ.
ಜೈ ಬಂಗ, ನಂದು ಜೈ ಬಂಗ.
ಯಾಕಮ್ಮ, ಏನ್ ಮಾಡಾತಿ?
ಏನಿಲ್ರಿ ಗುರುಗಳೇ, ಕುಂತಿದ್ದೀರಿ.
ಕೇರಳದಿಂದ ದೊಡ್ಡ ಗುರುಗಳು ಬಂದಾರ.
ಹೌದ್ರಿ?
ಹಾಂ, ದೊಡ್ಡ ಗುರು ವರ್ಷದಾಗ ಒಮ್ಮೆ ಬರ್ತಾರ ಅವರು.
ಹೌದ್ರಿ ಗುರುಗಳೇ.
ಹಾಂ, ಅವ್ರು ಬಂದು ಆಶೀರ್ವಾದ ಪಡ್ಕೋ ಅವ್ರದ್ದು.
ಬರ್ತೀವ್ರಿ ಬರ್ತೀವ್ರಿ.
ಹಾಂ, ನಿನ್ನ ಗಂಡನೂ ಕರ್ಕೊಂಬಾ.
ಹಾಂ, ನನ್ನ ಗಂಡಗ ಮತ್ತು ಮನೆ ಬಾಜುದವ್ರು ಎಲ್ಲರಿಗೂ ಕರ್ಕೊಂಡು.
ಹಾಂ, ಕರ್ಕೊಂಬಾ ಕರ್ಕೊಂಬಾ ದೊಡ್ಡ ಗುರು.
ಅದಕ್ಕೆ ಬಂದು ಭೇಟಿ ಆಗು.
ಹಾಂ ರೀ ಗುರುಗಳೇ, ಬರ್ತೀವ್ರಿ.
ವರ್ಷಕ್ಕೊಮ್ಮೆ ಬರ್ತಾರ ಅವರು.
ಹೌದ್ರಿ?
ಹಾಂ, ಜಲ್ದಿ ಬಾ. ಎಷ್ಟು ರೊಕ್ಕ ಕೊಟ್ಟರು ಸಿಗಂಗಿಲ್ಲ ಗುರುಗಳಿರು.
ಹಾಂ, ಬರ್ತೀವ್ರಿ ಗುರುಗಳೇ.
ದೊಡ್ಡ ಗುರುಗಳದಾರ ಅವರು.
ಹಾಂ ಹಾಂ
ಅದಕ್ಕ ಅವ್ರು ಬಂದು ಆಶೀರ್ವಾದ ಪಡ್ಕೋರಿ.
ಹಾಂ, ನಮ್ಮ ಮನ್ಯಾಗಿನವ್ರು ಬರ್ತಾರಂತ್ರಿ ಬಾಜುದವ್ರು.
ಹೌದಾ? ಕರ್ಕೊಂಬ, ಅವ್ರನ್ನ ಕರ್ಕೊಂಬ.
ಹಾಂ, ಆಯ್ತು ರೀ, ಆಯ್ತು ರೀ ಗುರುಗಳೇ, ಆಯ್ತು ರೀ.
ನಿನ್ ಗಂಡನು ಕರ್ಕೊಂಬ.
ಹಾಂ, ಎಲ್ಲರೂ ಬರ್ತೀವ್ರಿ ಗುರುಗಳೇ.
ಒಳ್ಳೇದಕ್ಕ, ಜಲ್ದಿ ಬರ್ರಿ.
ಹಾಂ ಹಾಂ, ಬರ್ತೀವಿ ರೀ, ಬರ್ತೀವಿ.
ಜೈ ಬಂಗ.
ಓ ಜೈ ಬಂಗ, ಜೈ ಬಂಗ, ಜೈ ಬಂಗ.
ಜೈ ಬಂಗ, ಜೈ ಬಂಗ, ಜೈ ಬಂಗ, ಜೈ ಬಂಗ ರೀ.
ಏಯ್ ಏ ಹೇಳ ಬರಾತೋ ಗಿರಾಕಿಗಳು. ಏ ನಿನ್ನ ಮಕ್ಕೋತಾನ. ಬಡ ಬಡ ರೆಡಿ ಆಗ, ಅವರು ಬರ್ತಾರೆ ಸದ್ದ. ಒಟ್ಟ ತುಟ್ಟಿ ಪಟಿಕ್ ಏನೋ ಹಾಕೋಬೇಡ. ನಾ ಏನು ಹೇಳ್ತೀನಿ ಬಟ್ ಹ್ಞೂ ಅನ್ಬೇಕು ಒಟ್ ನೀ.
ನನ್ನ ರೊಕ್ಕ.
ಬಂದ್ರೆ ಬರ್ಲಿ ತಡಿಯವರು, ಬಂದಿನ ಕೊಡ್ತೀನಿ ಅಂತ.
ರೊಕ್ಕ ಕೊಡ್ಸು.
ಹಾಂ, ಕೊಡ್ತೀನಿ ಕೊಡ್ತೀನಿ. ರೊಕ್ಕ.
ರೀ ಹೋಗು ನಡೆ.
ಎಲ್ಲಿಗೆ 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 ಕೇಳ್ಕೊಳ್ಳ ನಿನಗ? ಏ ಏನು ಕಂಡು ಬಿದ್ರಿ ನಮ್ಮ ಮನೆಗೆ ನೀವು? ಜೈ ಭಂಗ ಜೈ ಭಂಗ ಅಂತೇಳಿ.
ನೋಡ್ರಿ ಹಿಂಗೆ ಹೇಳ್ತಾರ ನನಗವರು.
ಕೈಯಾರ ಮುಗಿಲ್ಲ ಯಪ್ಪೋ. ಬ್ಯಾಡ, ಹೋಗುಂಬ ಹೋಗು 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 ಮುಗು.
ಈ ಅಕ್ಕ,
ಪ್ಲೇಟ್ ಪ್ಲೇಟ್ ತೆಗಿರ ಒಂದು ಬಿದ್ಲ ಅಪ್ಪೋ. ಈಗೇನು ಮಾಡಕ್ಕಸ್ತಾನೆ ಯಾರಿಗೆ ಗೊತ್ತವ.
ನಾ ರೆಡಿ ಇದ್ದೀನಿ, ನೀವು ಜಲ್ದಿ ರೆಡಿಯಾಗಿ ಬರ್ರಿ ನೋಡ್ರಿ ಅಕ್ಕ.
ನನಗೆ ಗೊತ್ತಿತ್ರಿ ಅಕ್ಕ, ನನ್ನ ಗಂಡ ರೆಡಿ.
ಜಲ್ದಿ ಬರ್ರಿ ಇಬ್ಬರು.
ಏಯ್ ಕಾಲೆತ್ತು ನಿನ್ನ ಬಂದ್ರು ಪಟ್ಟಣ ಬಂದ್ರ ಗಿರ.
ಚಪ್ಪಲ್ ಅಲ್ಲೇ ಬಿಡ್ರಿ.
ಹೊಡ್ರಿ ಏನ ತಗೊಂಡ್ ಹೊಡ್ರಿ, ಚಪ್ಪಲ್ ಹೊಡ್ರಿ ನಮಗ.
ಹಿಂಗ್ಯಾಕೆ ಮಾತಾಡ್ತೀರಿ ಇಲ್ಲಿ?
ನಾಯಿಗತ್ತೆ ಮನ್ಯಾಗ ಇವ್ರು ನಿಮ್ಮಿಂದ ಬೆನ್ನತ್ತಿ ಇದೆ ಹಣೆ ಬರಾಕ ನಮ್ಗೆ.
ನಿಮಗೆ ಒಳ್ಳೇದಲ್ಲಕತ್ತದ ಮಾಡಾಕತ್ತೀವಿ ನಾವು ನಿಮಗೆ.
ಏನು ಒಳ್ಳೆ ನಾಯಿಗತ್ತೆ ಚಪಾತಿ ಚಪಾತಿ ತಿನ್ ಸರ್ ಮನ್ಯಾಗ.
ನೀ ಗಪ್ಪಿರ್ತಿಲ್ಲ ನೀನ?
ಮತ್ತೆ ಚಾಲು ಮಾಡಿದ್ರಲ್ಲ ಅವ್ರು.
ನೀ ಗಪ್ಪಿರ್ತಿಲ್ಲ ಹೇಳ.
ಅಲ್ಲಿ ದೊಡ್ಡ ಗುರುಗಳು ಬಂದ್ರ ಸ್ವಲ್ಪ ಬಾಯಿ ಹಿಡ್ತಿರ್ಲಿಲ್ಲ ಅಂತ ಹೇಳ್ರಿ. ಗುರುಗಳು ನಮಸ್ಕಾರ ರೀ.
ಹಾ, ಬಾ ಭಕ್ತ ಬಾ, ನಮಸ್ಕಾರ.
ಇಲ್ಲ ಅದಾರ, ನಮಸ್ಕಾರ ಮಾಡು ಗುರುಗಳಿಗೆ.
ನಮಸ್ಕಾರ ಮಾಡು ಯಪ್ಪ. ಈಗರ ಗುರುಗಳು ದೊಡ್ಡ ಗುರುಗಳು ನಮಸ್ಕಾರ ರೀ.
ಜೈ ಬಂಗ, ಜೈ ಬಂಗ.
ನೀ ಮಾಡು ಮರ, ನೀ ಮಾಡು.
ಹಾ, ನೀನು ಏನು ನಾನು ಕಟ್ಕೊಂಡು ಗುರುಗಳ್ರಿ ಜೈ ಬಂಗ. ನಮಸ್ಕಾರ ಮಾಡ್ರಿ.
ಒಳ್ಳೇದಕ್ಕ ನಮಸ್ಕಾರ ಮಾಡ್ರಿ.
ನಾ ತಲೆ ಹೊಡ್ಕೋತೀನಿ ನೋಡಿ, ಮಾಡಿ ನಮಸ್ಕಾರ.
ಕೂಡ ಶೇರ್ ನಾನು ಏನು ಹೇಳಪ್ಪ ನಾನು.
ಹೆಂಡತಿ ಮಾತು ಕೇಳು, ಒಳ್ಳೇದಕ್ಕ ನಿನಗ.
ಅಲ್ಲಿ ದರ್ಶನ
ದೊಡ್ಡ ಸ್ವಾಮಿ ಮಾಡ್ರಿ.
ದೊಡ್ಡ ಗುರುಗಳವರು,
ಬ್ಯಾಡ ಸಾಕು.
ಏ ಮಾಡ್ರಿ, ಎಲ್ಲ ಒಳ್ಳೇದಾಗುತ್ತೆ.
ದೊಡ್ಡ ಗುರುಗಳು ಅದಾರ ಅವರು. ಕೇರಳದಿಂದ ವರ್ಷಕ್ಕೊಮ್ಮೆ ಬರ್ತಾರ ಅವರು.
ಹಿಂಗೆ ನಕ್ಕೋತೇನೆ.
ಕೂತಾರ ಕುಂದ್ರ.
ಕುಂದ್ರಿ ಕುಂದ್ರಿ,
ಕುಂದ್ರಿ.
ಕೂತಿನೋ ಮರ ಕೂತೀನಿ.
ಏನು ಗಂಟ್ಲು
ಶಾಂತತೆಯನ್ನು ಕಾಪಾಡ್ರಿ. ತಿನ್ಸಿದಿ ನೀವು ಚಪಾತಿ ತಿಂದಂಗೆ ನಾ ಹೇಳ್ದಂಗೆ ತಿಂದಿಲ್ವ, ನಾ ಹೇಳಿದ ಹಂಗಲ್ಲ ತಿಂದಿಲ್ವ.
ಆ ತಿನ್ಸಿನ್ರಿ ಅಪ್ಪಾಜಿ, ತಿನ್ಸಿ ತಿಂದಾರ್ರಿ.
ಇಲ್ಲ ಗಡಿ ಹಂಗೆ ತಿಂದಂಗೆ ಇಲ್ಲದು, ಅದಕ್ಕೆ ಇಟ್ಟು ಹರಡಾತದ. ನಾ ಹೇಳಿದ ಹಂಗಲ್ಲ ತಿಂದಿಲ್ವ.
ಹೆಂಗೆ ತಿಂದಿರಿ?
ತಿಂದಿನಲ್ಲೋ ಮರ, ನಿಮ್ಮ ಕಣ್ ಮುಂದೆ ತಿಂದಿನ. ಇಬ್ರು ಇದ್ರಿಲ್ಲ.
ನಾ ಹೆಂಗೆ ಹೇಳಿದ್ದೆ?
ಹೌದೇ ರೀ ಅಪ್ಪಾಜಿ, ಅದೇ ಮೊಣಕಾಲು ಮೊಣಕೈ ತಟ್ಟಿ ಬಾ
ಹಾಂ, ಮುಟ್ಲ ತಿನ್ಬೇಕಿತ್ತದು.
ಅಂದಿಗತ್ತೀರಿ ನಾನ್ ತಿಂತಾವಲ್ಲ ಊರ್ ಮಂದಿದು.
ಹಾಂ, ಅದು ಅದು ನಿಯಮ, ಅದು ಪದ್ಧತಿ, ಅದು ಹಾಗೆ ತಿನ್ಬೇಕದು.
ಉಲ್ಟಾ ಪಲ್ಟಾ ರೀ.
ತಿಂದಿನ ಮರ, ಇಬ್ರು ಇದ್ರಲ್ಲ, ನೀವೇ ಕಣ್ ಮುಂದೆ ಇದ್ರಲ್ಲ ಇಬ್ರು, ನಿಮ್ಮ ಮುಂದೆ ತಿಂದಿಲ್ಲ.
ತಿಂದಾರ್ರಿ ಅಪ್ಪ, ತಿಂದಾರ್ರಿ
ಈ ಕಡೆ ನೋಡಿ ನೋಡಿ ಮಾತಾಡಿ, ನನ್ನ ಕಡೆ ನೋಡು, ನನ್ನ ಕಡೆ ನೋಡಿ ಮಾತಾಡು. ಸ್ವಲ್ಪ ಗುರು ನೋಡ್ತಾರ ಮ್ಯಾಗ
ಅನ್ನೇ ನಿಮ್ದಾರ ನೋಡಂಗಿತ್ತಿದ್ದು ಅದು ನೋಡಂಗಿಲ್ರಿ. ನಾವೇ ನೀವು ಹೇಳ್ರಿ ಹೇಳ್ರಿ, ನಾವು ನೋಡೋಕ್ಕಾಗಲ್ಲ ಮಾರಿ, ನಮ್ಗೆ ನೋಡಂಗಿಲ್ರಿ ಮಾರಿ.
ಹಂಗ ಅನ್ಬಾರ್ದು, ಗುರುಗಳ ಕನಸ್ನ್ಯಾಗ ಬರ್ತಾರ.
ಅದೇನ ನಳದ ಪೈಪ್ ಬಿಟ್ರಿ ಅಲ್ರಿ,
ಏ ನಳದ ಪೈಪ್ ಅನ್ಬೇಡ, 24x7 ಪವಿತ್ರ ಜಲ ಬರ್ತದ್ರಾಗ.
ತಳ ಕನೆಕ್ಷನ್ ಕೊಟ್ರೇನ್ರಿ?
ಹಾ, ತಳದಿಂದ ಬುಡುಕು ಕೊಟ್ಟಿನ.
ಅಪ್ಪ.
ಏ ಹಾ, ಏನು ಹೇಳ್ಬೇಕು ಇವಂಗ?
ಸ್ವಾಮಿ ಸ್ವಾಮಿ ಸಮಾಧಾನ ಮಾಡು ಸ್ವಲ್ಪ, ಅದೇ ಹೇಳ್ರಿ ಸ್ವಲ್ಪ ಸಮಾಧಾನ ಆಗೋವಲ್ರಿ.
ಹಾ,
ನೀ ಬೆಳಗ್ಗೆ ಚಪಾತಿ ತಿಂದು ಮಿದ್ ಯಾಕೆ ಹಿಂಗೆ ಕಿರಿಕಿರಿ ಮಾಡತ್ತಿ ನೀನು?
ಚಪಾತಿ ತಿಂದಿಲ್ಲ, ನನ್ನ ಮಾತು ಕೇಳೋಲ್ಲ ಇದು ಚಪಾತಿ ತಿಂದಿದ್ರೆ ನಾನು ಮೊದಲೇ ಬಂದು ಕಾಲು ಬೀಳ್ತಿದ್ದ.
ತಿಂದಾರ್ರಿ.
ಸ್ವಲ್ಪ ಸರಿಯಾಗಿ ತಿಂದಿಲ್ಲ, ನಾ ಹೇಳ್ದಂಗೆ ತಿಂದಿಲ್ಲವ.
ಹೆಂಗ್ ತಿಂದಿ ನೀನು?
ತಿಂದಿನಲ್ಲ ಬರ, ಇಬ್ರು ಇದ್ರಲ್ಲ ಮುಂದೆ ಆಕಿ ಕೆಂಪು ಬರಕಿದ್ಲು ರೀ. ಏನು ಮಾಡಿಸಿ ಮಾಡಿಸಿ ಆ ಹುಡುಗನ ಎಲ್ಲ ಹಾಳು ಮಾಡಿಟ್ಟಾಳ. ಚೀಟಿ ಚಿಪಾಟಿ ಮಾಡಿಸಿ.
ಏ ಬಾ ಮಾತಾಡಬೇಡಿಲ್ಲಿ. ಗುರುಗಳ ಪರಿಹಾರ ಹೇಳ್ತಾರ ಒಂದು.
ನಿಮ್ಮ ಗುರುಗಳು ಒಟ್ಟ ಮಾತಾಡಲ್ಲ ಅನ್ರಿ ಗುರುಗಳವರು?
ಅವ್ರು ಮಾತಾಡಂಗಿಲ್ಲ, ಮಾತಾಡೋದು ಒಂದೇ ಪದ. ಆ ಪದ ಏನ್ರ ಮಾತಾಡ್ಬಿಟ್ರ ಅಂದ್ರ ಲೋಕ ಪ್ರಳಯ ಆಗ್ಬಿಡ್ತದ.
ಮಾಡ್ರಿ ಗುರುಗಳ.
ಮಾತಾಡ್ಸ್ರಿ ಅದನ್ನ.
ಯಾಕೆ ಹೋಗ್ಬೇಕಂತ ಮಾಡಿ ಏನ?
ಬ್ಯಾಡ್ರಿ ಬ್ಯಾಡ್ರಿ, ಸಮಾಧಾನ ಗಪ್ಪಿರ್ರಿ ಗಪ್ಪಿರ್ರಿ.
ಹಾ, ಕಳಿಸ್ಲಾ ಮಾತಾಡ್ಸ್ಲಾ?
ಒಟ್ಟ ಆಡ್ತಾರ ಆಡ್ತಾರ ಮಾತಾಡಲ್ಲ ನೀನು.
ಯಾಕ
ಹಾ, ಮಾತಾಡ್ಸ್ಲಾ?
ಮಾತಾಡ್ಸಿ ಮಾತಾಡ್ಸ್ರಿ ಮಾತಾಡ್ಸ್ರಿ ಮಾತಾಡ್ಸಿ.
ನೀ ಗಪ್ಪದತ್ತಿಲ್ಲ ನೋಡಿ, ಹಂಗ ಸುಮ್ ಕುದ್ರಿ ನೀನು.
ನಿನಗೆ ಗಂಡಗ ಜೀವದ ಮೇಲೆ ಆಸೆ ಇಲ್ಲ.
ಯಾಕೆ ಮಾಡ್ಬೇಡ ನನಗೆ ನೋಡು ಮತ್ತ
ಆಯ್ತು ಹೋಗ್ ಮಾರ್ರೆ, ಆಯ್ತು ಹೋಗು, ಆಯ್ತು ಹೋಗು.
ನೋಡು.
ಮಾಡ್ರಿ, ಏನು ಮಾಡ್ತೀರಿ ಮಾಡ್ರಿ.
ತಪ್ಪಾಗೈತ್ರಿ ತಪ್ಪಾಗೈತ್ರಿ ಅನ್ನ
ಹ್ಞೂ ತಪ್ಪಾಗ್ಯದ್ರಿ.
ಅದು ಕಾಲು ಮುಗಿತು ಕುಂದ್ರಿ.
ಎಲ್ಲಾರು ಒಂದು 5 ನಿಮಿಷ ಧ್ಯಾನ ಮಾಡ್ರಿ, ಕಣ್ಣು ಮುಚ್ಚ್ರಿ.
ಕಣ್ಮುಚ್ಚಿ ಕಣ್ಮುಚ್ಚಿ ಏನು ಮಾಡಿದ್ರಿ?
ಗುರುಗಳು ಜರ ಏಕಾಂತ ಹೊಕ್ಕಾರ, ಅವ್ರು ನೋಡ್ಬಾರ್ದು ನೀವು. ಕಣ್ಣು ಮುಚ್ಚ್ರಿ.
ಮಾಡ್ರಿ.
ಕಣ್ಣು ಮುಚ್ಚಂತೆ ಕೈ ಮುಚ್ಚ ಕಣ್ಣು.
ಹ್ಞೂ ಹ್ಞೂ ಹ್ಞೂ
ಕಣ್ಮುಚ್ಚಿನ.
ಬಿಡಿತಾ ಟೆನ್ಷನ್ ಆಗೈತೆ, ಬಲಿತಾರೋ
ಏ ಎಲ್ಲಿ ಬಿಡಿ ಮಂದಿ ಕೂತಾರ ಇಲ್ಲಿ.
ಬಿಡಿಕೊ, ನಾ ಹೊಕ್ಕನ ಬಿಡಿಕೊ.
ಎಲ್ಲಿ ಹೋಗಿ? ಏ ಇಂದ್ರು ಕಣ್ಣು ತೆಗಿಬ್ಯಾಡ್ರಿ, ಕಣ್ಣು ತೆಗಿಬ್ಯಾಡ್ರಿ, ಕಣ್ಣು ಕೊಡ್ತೀನಿ ನಿನ್ನ, ಸುಮ್ಮನೆ ನಿಂದ್ರು, ಕೊಡ್ತೀನಿ ನಿನಗ. ಹೋಗ್ಬೇಡ ಮರೆ, ಕೊಡ್ತೀನಿ ಬಿಡಿ. ಕಣ್ಣು ಬಿಡ್ಬೇಡ್ರಿ ಯಾರು, ಕಣ್ಣು ಮುಚ್ಚ್ರಿ. ಸುಮ್ಮ ಮರೆ, ಕೊಡ್ತೀನಿ ಬಿಡಿ, ಕೊಡ್ತೀನಿ, ನಿಂದ್ರು, ಹಾಕ್ ನಿಂದ್ರು. ಕಣ್ಣು ಮುಚ್ಚ್ರಿ ಅಲ್ಲ, ಗುರುಗಳು ಕಣ್ಣು ಬಿಟ್ಬಿಡ್ತಾರೆ ಮತ್ತ. ಕಣ್ಣು ಬಿಡ್ಬೇಡ್ರಿ ಯಾರು, ಕಣ್ಣು ಬಿಡ್ಬೇಡ್ರಿ ಯಾರು. ಕಣ್ಣು ಬಿಟ್ರೆ ನೋಡಿ ಮತ್ತೆ ಗುರುಗಳು ಕಣ್ಣು ಬಿಟ್ಬಿಡ್ತಾರ, ಎಲ್ಲಾರು ಇದಾಗ್ಬಿಡ್ತೀರಿ. ಕಣ್ಣು ಬಿಡ್ಬೇಡ್ರಿ. Okay, just open your eyes slowly, slowly open your eyes, slowly slowly open eyes.
ಗುರುಗಳು ಏನ್ ಮಾಡಿದ್ರು ಒಟ್ಟ ಮಾತೇ ಕೇಳಂಗಿಲ್ಲ ನೋಡ್ರಿ. ಏನನ್ನ ತಾಯ್ತ ಗೀತ ಕೊಟ್ಬಿಡ್ರಿ ಆ ಕಡೆ.
ಹಾ, ನಿನ್ ಗಂಡನಿಟ್ಟು ಹಾಳು ಮಾಡಿ ನನ್ನ ಹಾಳು ಮಾಡ್ಬೇಕಂತ ಮಾಡಿ ಈಗ.
ನೋಡ್ರಿ
ಏ ನಾನು ಹಾಳು ಮಾಡಿಲ್ಲ.
ಅವ ಹತ್ರ ಕುಂದ್ರ ಕುಂದಿರ್ತಾನ, ನಿಂದ್ರ ನಿಂದಿರ್ತಾನ, ನನ್ನ ಹಂಗೆ ಮಾಡ್ಬೇಕಂತ ಮಾಡಿದೆ.
ಹೆಂಗಂತಾರ ನೋಡ್ರಿ ಇಲ್ಲೇ.
ನೀನು ಕೇಳೋದಿಲ್ಲ ನೀನು ತಾಯ್ತ ಬಾ ನಿನಗ.
ಕೇಳ್ತೀನಿ ನೋಡೋ ಮಾರ, ಕೇಳ್ತೀನಿ ತೋ.
ಕೇಳಕ ಗೊಂಬಿನೇ ಮಾಡ್ತೀನ ಮತ್ತ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಈಗ ಸಮಾಧಾನ ಹಾಕೊಂಡ್ ತಾಯ್ತ ಮಾಡ್ಕೊಡ್ತೀನಿ, ತಾಯ್ತ ಕಟ್ಟವಂಗ.
ಸಂಡಾಸ್ ಬೈದ್ರು ಹೋಗಿ ಆ ಕಡೆ ಹೋಗಿ ಮಾಡಿ ಬರ್ರಿ.
ಸುಮ್ಮ ನಿನ್ನ ನೋಡ್ ಮತ್ತೆ ನಿನ್ ಗೊಂಬಿನೇ ಮಾಡ್ತೀನಿ ನನಗೆ.
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ, ತಪ್ಪಾಗ್ಯದ್ರಿ ಅಪ್ಪ, ತಪ್ಪಾಗ್ಯದ್ರಿ ತಪ್ಪಾಗ್ಯದ್ರಿ.
ಎದುರು ಮಾತಾಡಬೇಡ. ಸುಮ್ಮಿರು ಸುಮ್ಮಿರು, ಸುಮ್ಮ ತಾಯ್ತ ತಗೊಂಡ್ ಹೋಗು.
ಹಾಂ ಹಾಂ ರೀ,
ಗೊಂಬೆ ಮಾಡಿದೆ ಸಮಾಧಾನ ಹಾಕಿನಿ ಗೊತ್ತ ನನಗ.
ತಪ್ಪಾಗ್ಯದ್ರಿ.
ನೀ ಗೊಂಬೆ ಮಾಡಿದ ಸಮಾಧಾನ ಕಾಣ್ತೀನಿ.
ಪೈಪ್ ಮುರಿದಿರಿ, ಪೈಪ್ ಮುರಿದಿರಿ, ಪೈಪ್ ಸಿದೆ.
ಪೈಪ್ ಅದು ನಂದದ ಪೈಪ. ಸುಮ್ಮಿರು, ಮಾತಾಡ ನೀನು. ತಾಯ್ತ ಕೊಡ್ತೀನಿ, ಮತ್ತೆ ತಾಯ್ತ ತಗೊಂಡ್ ಹೋಗಿ ಮೊದಲು ನೀ.
ನೀವೇ ಕಟ್ಬಿಡ್ರಿ ಅಪ್ಪರೇ, ಸ್ವಾಮಿಗಳೇ, ಬಾಬಾರ ನೀವೇ ಕಟ್ಬಿಡ್ರಿ.
ನಾ ಕಟ್ಕೊಳಲ್ರಿ,
ಮತ್ತೆ
ತಗೋ, ಕಟ್ಕೋ. ಇಲ್ಲಿ ಗೊಂಬೆ ಕಟ್ತೀನಿ ನೋಡ್ ಮತ್ತ.
ನೀವೇ ಕಟ್ಬಿಡ್ರಿ, ನೀವೇ ಕಟ್ಬಿಡ್ರಿ ಅದ್ರ ಮೇಲೆ.
ನಾ ಕಟ್ಕೊತೀನಿ ಮರ.
ತಗೋ.
ತಾಳೆ ನಾವು ಕಟ್ಟಿದ್ ಕಟ್ಕೊಳಕತ್ತ.
ತಾಯ್ತಾ ಹೊರಗೆ ಹಾಕೋಬೇಕು, ಅದು ಮಂದಿ ಕಾಣ್ಬೇಕು. ಕಣ್ಮುಚ್ಚಿ ಕಣ್ಮುಚ್ಚಿ, 5 ನಿಮಿಷ ಕಣ್ಮುಚ್ಚ್ರಿ. ಪಟ್ಟ ಮಟ್ಟ ಮುಚ್ಚ್ರಿ 5 ನಿಮಿಷ.
ಬಿಡ್ತಾ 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 ಬಿಡಿ ಬಿಡ್ತಾ ಬಿಡ್ತಾ ಬಿಡ್ತಾ.
ಏ ಕಣ್ಮುಚ್ಚಿ ಕಣ್ಮುಚ್ಚ್ರಿ, 5 ನಿಮಿಷ ಕಣ್ಮುಚ್ಚ್ರಿ. ಏ ಆಮೇಲೆ ಕೊಡ್ತೀನಿ ಒಮ್ಮರೆ, ನಿನ್ನ ಕೈ ಮುಗಿತು ಮರೆ, ಆಮೇಲೆ ಕೊಡ್ತೀನಿ, 5 ನಿಮಿಷ ನಿಂದ್ರು, ನಿನ್ನ ಕೈ ಮುಗಿತು. ಕಣ್ಬಿಡ್ರಿ ಕಣ್ಬಿಡ್ರಿ, ಎಲ್ಲಾರು ಕಣ್ಬಿಡ್ರಿ ಕಣ್ಬಿಡ್ರಿ ಕಣ್ಬಿಡ್ರಿ. ನಮ್ಮ ಗುರುಗಳು ಮಾಯ ಆಗ್ಬಿಟ್ರು, ನಮ್ಮ ಗುರುಗಳು ಮಾಯ ಆಗ್ಬಿಟ್ರು. ನೀವೇ ಅದೃಷ್ಟವಂತರು, ನಮ್ಮ ಗುರುಗಳು ನೋಡಿದ್ದು, ದರ್ಶನ ಪಡೆದಿದ್ದು. ನಮ್ಮ ಗುರುಗಳು ಮಾಯ ಆಗ್ಬಿಟ್ರು. ಜೈ ಬಂಗ.
ಜೈ ಬಂಗ.
ಹಾಡ್ರಿ ಹಾಡ್ರಿ ಎಲ್ಲರೂ ಹಾಡ್ರಿ. ಜೈ ಜೈ ಬಂಗ ಜೈ ಬಂಗ ಜೈ ಜೈ ಬಂಗ ಜೈ ಬಂಗ ಜೈ ಜೈ ಬಂಗ ಜೈ ಬಂಗ. ಈಗ ನಡ್ರಿ ನೀವು. ನೆಕ್ಸ್ಟ್ ಗುರುಗಳು ಬಂದಾಗ ಕರೆಸ್ತೀನಿ ಅಂತ ಹೇಳ್ತೀನಿ ಅಂತ ಬರಾತ್ರಿ ಅತ್ತ.
ಗುರುಗಳ ಒಂದ್ ಎರಡು ಮಾತಾಡಿದ್ರೆ ಚಲೋ.
ಮಾಯ ಆದ್ರ ಅವ್ರೀಗ ನೆಕ್ಸ್ಟ್ ಟೈಮ್ ಬರ್ರಿ, ಮಾತಾಡ್ತೀನಿ ಅಂತ ಗುರುಗಳಿಗೆ. ಪೀಸ್ ಕೊಡ್ರಿ ಪೀಸ್, ಹಂಗೆ ಹೊಂಟ್ರಲ್ಲ.
ಬರ್ ಬರ್ ಬರ್.
ಪೀಸ್ ಪೀಸ್
ಏನ
ಅಯ್ಯೋ ನೀನ
ಪೀಸ್.
ರೊಕ್ಕ 500 ರೊಕ್ಕ ಕೊಡ್ತಾಳಲ್ಲ ಹೋ.
ಹೋಗ್ಬರ್ರಿ ನಾಡ್ರಿ.
ಆಯ್ತಾ, ಎಮ್ಮೆ ಹೇಗೋ ಗೊತ್ತಾಗ್ಯದ.
ಹಂಗ ಅನ್ನಕ್ ಹೋಗ್ಬೇಡ ನಿಮ್ ಸಂಸಾರ ಚಂದ ಇರ್ತದ ಒಂದಿಟ್ಟು ಅವ್ರು ಹೇಳ್ದನ್ರಿ ಮಾಡೊಂದಿಟ್ಟು.
ನೋಡಿ ತಾಯ್ತಾ ಐದು ಎಮ್ಮಿಗೆ ಹೋಗಿ ಗುಡ್ಡ ಆಗ್ಯದ ನೋನು.
ಎಲ್ಲ ನಿಮ್ಮ ಒಳ್ಳೇದಕ್ಕೆ ಮಾಡೋದು.
ಏ, ಬಾರೋ ಬರ್ರಿ, ಗೊತ್ತ ಬರ್ರಿ. ಹಳೇದ ಕಳ್ಸ 500 ರೂಪಾಯಿ ಯಾವ ಇಲ್ಲಿ.
ನಿನ್ ಬಿಡಿ ಹೊಡಿದಾಟ್ರ ತಿಂಡಿರ್ಬೇಕತ್ತಿನ. 2 ನಿಮಿಷ ನಿಂತೀನಿ ಏನಕ್ಕಿತ್ತು ನಿನಗೆ? ಆ 2-2 ಸಾವಿರ ಬರ್ತಿದ್ರು ರೊಕ್ಕ ಅಲ್ಲಿ. ಏನು ಟೆನ್ಷನ್?
ಟೆನ್ಷನ್? ಇಡೀ ಟೆನ್ಷನ್ ಟೆನ್ಷನ್ ತಗೊಂಡ್ರೆ.
ಎಲ್ಲಿ ರೊಕ್ಕ?
ಏ, ಕೊಡ ಕೊಡ ಕೊಡ.
ನಾಟಕ ಯಾಕೆ ಮಾಡಕ್ ಬರಲ್ಲ ಗೊತ್ತ ಸರ. ಎಲ್ಲಿ ರೊಕ್ಕ? ಎಲ್ಲಿ ರೊಕ್ಕ?
ಕೊಡ ಕೊಡ.
ಅದು ಅಡಿಗೆ ಕೊಡ್ತೀನಿ ನಡೆ.
ಕೊಡ.